ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3 ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಈ ಒಂದು ವಿಷಯದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಹಾಗೆಯೇ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ನಾನು ಸಂಪೂರ್ಣವಾದ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇವತ್ತು ನಿಮಗೆ ಅದರಲ್ಲಿ ಬಂದಿರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳನ್ನು, ಮುಖ್ಯವಾದ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೇನೆ. ಮುಖ್ಯವಾದ ಪ್ರಶ್ನೆಗಳು ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ತೋರಿಸ್ತೇನೆ. ನೀವು ಪುಸ್ತಕಗಳಿದ್ದವರೆಲ್ಲ ಅದರಲ್ಲಿ ಗುರುತು ಹಾಕ್ಕೊಳ್ಳಿ, ಇಲ್ಲಾಂದರೆ ಪಾಯಿಂಟ್ಸ್ ಬುಕ್ ಮಾಡಿಕೊಂಡು ಅದರಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಈಗಾಗಲೇ ಅಭ್ಯಾಸವನ್ನು ಆರಂಭಿಸ್ತಾ ಇದ್ದೆ ಅವರಿಗೆ ನಾನು ಇವತ್ತಿನಿಂದ ಆರಂಭದಿಂದ ನಿಮಗೆ ನಾನು ತಿಳಿಸ್ತಾ ಹೋಗುವಂಥದ್ದು. ಇವತ್ತಿನಿಂದ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ಪ್ರತಿ ಒಂದು ಪ್ರಶ್ನೆ ಪ್ರತಿ ದಿವಸ ಒಂದು ಎರಡು ಪ್ರಶ್ನೆಗಳನ್ನಾದರೂ ನೋಡ್ಕೊಳ್ತಾ ಹೋಗೋದ್ರಿಂದ ತುಂಬಾ ಸುಲಭ ಆಗ್ತದೆ. ಇದು 2021ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಪ್ರಶ್ನೆ. 5 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದನ್ನೆಲ್ಲ ಕೂಡ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ, ಅಥವಾ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಇದ್ದರೆ ಅದರಲ್ಲಿ ಗುರುತನ್ನಾದರೂ ಕೂಡ ಹಾಕ್ಕೊಳ್ಳಿ. ಒಂದನೆಯ ಬುಕ್ಕರಾಯನ ಬಗ್ಗೆ ಬರಿಬೇಕು. ಅಷ್ಟದಿಗ್ಗಜರು, 1782ರ ಶ್ರೀರಂಗಪಟ್ಟಣ ಒಪ್ಪಂದ, ಪ್ರಜಾಪ್ರತಿನಿಧಿ ಸಭೆ, ಈಸೂರು ದುರಂತ, ಡಾಕ್ಟರ್ NS Hardikar. ಒಂದು ವೇಳೆ ಈ ಪ್ರಶ್ನೆಗಳು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಸಿಗಲಿಲ್ಲ ಅಂತಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಕೂಡ ನೋಡ್ಕೊಳ್ಳಿ. ನೀವು ಈಗ ಅಷ್ಟದಿಗ್ಗಜರು ಅಂತ ಹಾಕ್ಕೊಳ್ಳಿ, ಆವಾಗ ನಿಮಗೆ ಅದರಲ್ಲಿ ಇತಿಹಾಸ, ಥರ್ಡ್ ಇಯರ್ ಇತಿಹಾಸ ಅಷ್ಟದಿಗ್ಗಜರು ಅಂತ ಹಾಕಿ ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳು ಬರ್ತಾನೆ ಹೋಗ್ತದೆ, ಬೇರೆ ಬೇರೆ ಪಾಯಿಂಟ್ಸ್ಗಳು ನಮಗೆ ಸಿಗ್ತದೆ. ಅದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಈಗ ಈಸೂರು ದುರಂತ ಅಂತ ಹಾಕಿದರೂ ಕೂಡ ಬರ್ತದೆ. ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಇದೆ, ಆದರೆ ನಾವು ಹುಡುಕಬೇಕಾದ್ರೆ ಅಥವಾ ನಿಮಗೆ ಅದು ಸಿಗಲಿಲ್ಲ ಅಂತ ಅಂದರೆ ನೀವೇನು ಮಾಡ್ಬೋದು, ಆ ರೀತಿಯಾಗಿ ಕೂಡ ಹುಡ್ಕೊಂಡು ಅದರಲ್ಲಿರುವಂಥ ಉತ್ತರಗಳನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಅಂದರೆ ಯಾವ ಉತ್ತರವನ್ನು ಕೂಡ ಬರಿಬೋದು, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ರೀತಿಯಲ್ಲೇ ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಸಿಕ್ಕಿದರೆ ಸಾಕು. ಈ 5 ಅಂಕದ ಪ್ರಶ್ನೆ ಅಂತ ಬಂದಾಗ ನೀವು 1.5 ಪುಟದಷ್ಟು ಉತ್ತರವನ್ನು ಬರೀಬೇಕು. ತುಂಬ ಜನರ ಪ್ರಶ್ನೆ, 1.5 ಪುಟದಷ್ಟು ಬರಿಬೇಕು ಎನ್ನುವಂಥದ್ದು ನಿಯಮ ಇದೆಯಾ ಅಂತ ನೀವು ಕೇಳ್ತೀರಾ. ಇಲ್ಲ, ಖಂಡಿತವಾಗಿಯೂ ಇಲ್ಲ. ಇಷ್ಟೇ ಪುಟ ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ. ಎಷ್ಟು ಪುಟ ಆದರೂ ಕೂಡ ನೀವು ಬರಿಬೋದು. ಆದರೆ ಎಲ್ಲ ಆ ಸಮಯವನ್ನೆಲ್ಲ ಹೊಂದಿಸಿಕೊಂಡು ನಾವು ಬರೆಯುವುದಾದರೆ 5 ಅಂಕದ ಪ್ರಶ್ನೆಗೆ 1.5 ಪುಟದಷ್ಟು ಬರಿಬೇಕು. ಹಾಗೆ 10 ಅಂಕದ ಪ್ರಶ್ನೆ ಬಂದಾಗ 3ರಿಂದ 4 ಪುಟದಷ್ಟು ಉತ್ತರವನ್ನು ಬರೀರಿ. ಹಾಗೆ 15 ಅಂಕದ ಪ್ರಶ್ನೆ ಅಂತ ಬಂದಾಗ ನಾವು 4ರಿಂದ 5 ಪುಟದಷ್ಟು ಉತ್ತರವನ್ನು ಬರೆಯೋದ್ರಿಂದ ಒಳ್ಳೆಯ ಅಂಕಗಳು ಸಿಗ್ತದೆ. ಇನ್ನು ವಿಭಾಗ ಬಿ ಅಂತ ಬಂದಾಗ 10 ಅಂಕದ ಪ್ರಶ್ನೆಗಳು ಬರುವಂಥದ್ದು. ಇದರಲ್ಲಿ ಬಂದಿರುವಂಥ ಪ್ರಶ್ನೆಗಳು: ವಿಜಯನಗರ ಇತಿಹಾಸ ಅಧ್ಯಯನಕ್ಕೆ ಸಾಹಿತ್ಯಾಧಾರಗಳನ್ನು ವಿವರಿಸಿ, ತಾಳಿಕೋಟೆ ಕದನದ ಕಾರಣಗಳು ಮತ್ತು ಪರಿಣಾಮಗಳನ್ನು ಚರ್ಚಿಸಿ, ಕೆಳದಿ ತಿಮ್ಮಪ್ಪ ನಾಯಕರವರ ಆಳ್ವಿಕೆಯ ಮಹತ್ವವನ್ನು ನಿರೂಪಿಸಿ, 1830ರ ನಗರ ದಂಗೆಯನ್ನು ಚರ್ಚಿಸಿ, ಮೈಸೂರು ಸಂಸ್ಥಾನಕ್ಕೆ ದಿವಾನ್ ಎಂ ವಿಶ್ವೇಶ್ವರಯ್ಯನವರ ಸೇವೆಯನ್ನು ಮೌಲ್ಯೀಕರಿಸಿ, ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹದ ಪ್ರಾಮುಖ್ಯತೆಯನ್ನು ಪರಿಶೀಲಿಸಿ. ಇದರಲ್ಲಿ 3 ಆಯ್ಕೆ ಮಾಡಿಕೊಂಡು ನಾವು ಬರಿಬೇಕಾಗಿರುವಂಥದ್ದು. ಇನ್ನು ವಿಭಾಗ ಸಿ ಅಂತ ಬಂದಾಗ 15 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳು: ವಿಜಯನಗರ ಸಾಮ್ರಾಜ್ಯದ ಆಡಳಿತ ಪದ್ಧತಿಯನ್ನು ವಿವರಿಸಿ, ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಮೈಸೂರು ಸಂಸ್ಥಾನಕ್ಕೆ ಅವರ ಸೇವೆ ಕುರಿತು ಬರೆಯಿರಿ, ಮಾರ್ಕ್ ಕಬ್ಬನ್ನವರ ಕಾಲದ ಮೈಸೂರು ಸಂಸ್ಥಾನದ ಆಡಳಿತ ಪುನರ್ ಸಂಘಟನೆಯನ್ನು ವಿವರಿಸಿ, ಕರ್ನಾಟಕ ಏಕೀಕರಣ ಚಳುವಳಿಯ ಕುರಿತು ವಿಶದಪಡಿಸಿ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರಶ್ನೆಗಳು ಬಂದಿದೆ. ಇನ್ನು ನಾನು ಬೇರೆ ಪ್ರಶ್ನೆ ಪತ್ರಿಕೆಯಿಂದಲೂ ಕೂಡ ಗುರುತನ್ನು ಹಾಕ್ಕೊಂಡಿರುವಂಥದ್ದು ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರಗಳ ಮಹತ್ವವನ್ನು ತಿಳಿಸಿ ಅಥವಾ ವಿಜಯನಗರ ಸಾಮ್ರಾಜ್ಯದ ಆಧಾರಗಳ ಮೂಲಗಳನ್ನು ತಿಳಿಸಿ ಎನ್ನುವಂಥದ್ದು. ಮೂಲಗಳು ಬೇರೆ, ಹಾಗೆ ಶಾಸ್ತ್ರಾಧಾರದ ಮಹತ್ವಗಳು ಕೂಡ ಬೇರೆಯಾಗಿರುವಂಥದ್ದು, ಅದನ್ನು ನೋಡ್ಕೊಳ್ಬೇಕು. ಅದಾದ ನಂತರ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳು 15 ಅಂಕಕ್ಕೆ 2022ರ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಬಂದಿದೆ, 2023ರ ಪ್ರಶ್ನೆ ಪತ್ರಿಕೆಯಲ್ಲೂ ಬಂದಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳು. ಅದಾದ ನಂತರ ಬರುವಂಥದ್ದು ಬಹಮನಿ ರಾಜ್ಯ ಸಂಬಂಧಗಳು, ವಿಜಯನಗರದ ಸಾಂಸ್ಕೃತಿಕ ಕೊಡುಗೆಗಳು 10 ಅಂಕಕ್ಕೆ ಕೂಡ ಬಂದಿದೆ, 15 ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ಅದಾದ ನಂತರ ತಾಳಿಕೋಟೆ ಕದನ, ತಾಳಿಕೋಟೆ ಕದನ ಕಾರಣದ ಪರಿಣಾಮಗಳು 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ 2021ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ನೀವೀಗ ಅದರಲ್ಲಿ ನೋಡಿದ್ದೀರಿ, ತಾಳಿಕೋಟೆ ಕದನದ ಬಗ್ಗೆ ವಿವರಿಸಿ ಅಂತ. ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಬಗ್ಗೆ, ವಾಸ್ತುಶಿಲ್ಪ ಸಾಹಿತ್ಯದ ಕೊಡುಗೆಗಳ ಬಗ್ಗೆ ವಿವರಿಸಲಿಕ್ಕೆ ಇದು ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಕೆಲವೊಂದನ್ನು ಸ್ಕಿಪ್ ಮಾಡಿ ಇನ್ನು ಕೆಲವೊಂದನ್ನು ಓದ್ಕೊಳ್ಳಿ. ನಿಮಗೆ ಯಾವುದು ಪ್ರಶ್ನೆಗಳು ತುಂಬಾ ಸುಲಭ ಅಂತ ಅನ್ನಿಸ್ತದೆ ಅಥವಾ ಯಾವ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಅಂತ ಅನ್ನಿಸ್ತದೆ ಆ ಪ್ರಶ್ನೆಗಳನ್ನಷ್ಟನ್ನಾದರೂ ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇವಿಷ್ಟು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ಕೆ ಮಾಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇನ್ನು ಬ್ಲಾಕ್ 2ಕ್ಕೆ ಬಂದಾಗ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಕೆಳದಿ ನಾಯಕರ ಬಗ್ಗೆ ಓದ್ಕೊಳ್ಬೇಕು, ಮಾಗಡಿ ಕೆಂಪೇಗೌಡರ ಸ್ಥಾನವನ್ನು ಓದ್ಕೊಳ್ಬೇಕು. ಇದೆರಡೂ ಕೂಡ 15 ಅಂಕಕ್ಕೆ ಬರುವಂತಹ ಪ್ರಶ್ನೆ, ಕೆಳದಿ ನಾಯಕರ ಬಗ್ಗೆ ಹಾಗೆ ಮಾಗಡಿ ಕೆಂಪೇಗೌಡರ ಬಗ್ಗೆ. ಅದಾದ ಮೇಲೆ ಚಿಕ್ಕ ದೇವರಾಜ ಒಡೆಯರ ಸಾಧನೆಗಳ ಬಗ್ಗೆ ಓದ್ಕೊಳ್ಬೇಕು. ಚಿಕ್ಕ ದೇವರಾಜ ಒಡೆಯರ ಸಾಧನೆಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರವರ ಸಾಧನೆಗಳು 10 ಅಂಕಕ್ಕೆ, 15 ಅಂಕಕ್ಕೆ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆ. ಇನ್ನು ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಆಡಳಿತದ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ.
ದಿವಾನ್ ಪೂರ್ಣಯ್ಯನವರ ಆಡಳಿತ 15 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ನಗರದಂಗೆ 15 ಅಂಕಕ್ಕೆ ಬಂದಿದೆ. ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆ 10 ಅಂಕಕ್ಕೆ, 15 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಪದೇ ಪದೇ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತ ಹೇಳಿದರೆ ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಇದನ್ನು ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಅದರ ವಿವರಣೆಯನ್ನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಅದರಲ್ಲಿ ಬಂದಿರುವಂಥ ಪಾಯಿಂಟ್ಸ್ಗಳನ್ನು, ಆ ಪಾಯಿಂಟ್ಸ್ಗಳಲ್ಲಿ ಏನೆಲ್ಲ ವಿವರಣೆ ಇದೆ ಎನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗುವ. ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಸರ್ ಎಂ ವಿಶ್ವೇಶ್ವರಯ್ಯನವರವರ ಸೇವೆ 10 ಅಂಕಕ್ಕೆ, 15 ಅಂಕಕ್ಕೆ ಬಂದಿದೆ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆ ಕೂಡ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ 4ರಲ್ಲಿ ನಾವು ನೋಡಿದರೆ ಕನ್ನಡ ಸಾಹಿತ್ಯ ಬೆಳವಣಿಗೆ, ನವಜಾಗೃತಿಯ ಕಾಲದಲ್ಲಿ ಕನ್ನಡ ಸಾಹಿತ್ಯದ ಬೆಳವಣಿಗೆ 10 ಅಂಕಕ್ಕೆ ಒಮ್ಮೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹಿಂದುಳಿದ ವರ್ಗಗಳ ಹೋರಾಟ, ಲೆಸ್ಲಿ ಮಿಲ್ಲರ್ ಅವರ ವರದಿ 5 ಅಂಕಕ್ಕೆ. ಹಿಂದುಳಿದ ವರ್ಗದ ಹೋರಾಟದ ಬಗ್ಗೆ 15 ಅಂಕಕ್ಕೆ ಕೇಳಿದ್ದಾರೆ. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಲಕ್ಷಣಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮೈಸೂರು ಕಾಂಗ್ರೆಸ್ ಸ್ಥಾಪನೆ, ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಮೈಸೂರು ಚಲೋ ಚಳುವಳಿ ಇದೆಲ್ಲ ಕೂಡ 5 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಹಾಗೆಯೇ 10 ಅಂಕಕ್ಕೂ ಕೂಡ ಕೆಲವೊಮ್ಮೆ ಅದನ್ನು ಕೊಡ್ತಾರೆ. ಅದರಿಂದ ಅದನ್ನು ನೀವು ಸ್ಕಿಪ್ ಮಾಡಬೇಡಿ. ಘಟಕ 23, ಘಟಕ 23 ಬರುವಂತಹ ಈಸೂರು ಪ್ರಕರಣ, ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಮೈಸೂರು ಚಲೋ ಚಳವಳಿ, ಮೈಸೂರು ಕಾಂಗ್ರೆಸ್ ಸ್ಥಾಪನೆ ಇದೆಲ್ಲ ಕೂಡ 5 ಅಂಕಕ್ಕೆ ಬರುವಂತಹ ಒಂದು ಪ್ರಶ್ನೆ. ಕೊನೆಯದಾಗಿ ಕರ್ನಾಟಕ ಏಕೀಕರಣದ ಹಂತಗಳು ಅಥವಾ ಕರ್ನಾಟಕದ ಏಕೀಕರಣದ ಬಗ್ಗೆ ಬರೀಲಿಕ್ಕೆ 15 ಅಂಕಕ್ಕೆ 3 ಬಾರಿ 3 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ನಿಮಗೆ ಇಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹಾಗೆ ನಾನು ಕೂಡ ಅದೇ ರೀತಿಯಲ್ಲಿ ಓದ್ಕೊಂಡಿರುವಂಥದ್ದು. ಈ ರೀತಿಯಾಗಿ ಓದೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗ್ತದೆ ಸ್ನೇಹಿತರೆ. ಯಾಕಂದರೆ ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳೇ ಪುನಃ ಪುನಃ ಕೊಡೋದ್ರಿಂದ ನಾವು ಅದನ್ನೇ ಓದ್ಕೊಳ್ಬೇಕಾಗ್ತದೆ. ಇನ್ನು ಕೆಲವೊಂದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಇನ್ನು ಕೆಲವೊಂದನ್ನು ನೀವು ನಿಮಗೆ ಇಷ್ಟವಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಓದ್ಕೊಳ್ತಾ ಹೋಗಿ ಸ್ನೇಹಿತರೆ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಂತರ ಅದರಲ್ಲಿರುವಂತಹ ವಿವರಣೆಯನ್ನು ನಿಮಗೆ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ, ಏನೂ ಕಷ್ಟ ಅಂತ ಅನ್ನಿಸೋದಿಲ್ಲ. ಇವಿಷ್ಟು ನಮ್ಮ ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಈ ರೀತಿಯಾಗಿ ಕೂಡ ಓದ್ಕೊಳ್ಳಿ. ಈಗ 5 ಅಂಕದ ಪ್ರಶ್ನೆಗಳು ಬಂದಿದೆ, ಇದನ್ನು ಒಂದೊಂದಾಗಿ ಎಲ್ಲವನ್ನು ಕೂಡ ಕಲಿತಾ ಹೋಗಿ. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಹೇಗೆ ಬರಿಬೇಕು ಅಂತ ಹೇಳಿದರೆ, ಪಾಯಿಂಟ್ಸ್ ಬುಕ್ಕಲ್ಲಿ ಒಂದನೇ ಬುಕ್ಕರಾಯ ಅಂತ ಬರೀರಿ. ಅದಕ್ಕೆ ಸಂಬಂಧಪಟ್ಟಂತೆ ಸಣ್ಣದಾಗಿ ಚಿಕ್ಕದಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀಬೇಕು. ಅಷ್ಟ ದಿಗ್ಗಜರು ಅಂತ ಬರೀರಿ. ಅದಕ್ಕೂ ಹಾಗೆ ಒಂದು 4 ಸಾಲುಗಳಷ್ಟು ಉತ್ತರವನ್ನು ಬರೀರಿ, ಅಥವಾ ಪಾಯಿಂಟ್ಸ್ಗಳಿದ್ದರೆ ಆ ಪಾಯಿಂಟ್ಸ್ಗಳನ್ನು ಕೂಡ ಬರೆದರೆ ಸಾಕು. ನೀವು 1.5 ಪುಟದಷ್ಟು ಬರಿಬೇಕಾದ್ರೆ ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರೆದು, ನಂತರ ಅರ್ಥವನ್ನು ಬರೆದು, ನಂತರ ವಿವರಣೆಯನ್ನು ಕೊಡಬೇಕಾಗಿರುವಂಥದ್ದು. ಆ ವಿವರಣೆಯಲ್ಲಿ ಪಾಯಿಂಟ್ಸ್ಗಳಿದ್ದರೆ ತುಂಬಾ ಅನುಕೂಲ ಆಗ್ತದೆ. ಪಾಯಿಂಟ್ಸ್ಗಳ ಮುಖಾಂತರ ನಾವು ಒಮ್ಮೆ ಪಾಯಿಂಟ್ಸನ್ನು ಬರೆಯುವಂಥದ್ದು, ನಂತರ ಪಾಯಿಂಟ್ಸನ್ನು ಒಂದೊಂದಾಗಿ ನೀಟಾಗಿ ವಿವರಿಸ್ತಾ ಹೋಗುವಂಥದ್ದು. ಕೊನೆಯದಾಗಿ ಒಂದು 4 ಸಾಲುಗಳು ಮುಕ್ತಾಯ ಅಂತ ಕೂಡ ಇರಬೇಕಾಗ್ತದೆ. ಇನ್ನು ಪ್ರಜಾಪ್ರತಿನಿಧಿ ಸಭೆ, ಈಸೂರು ದುರಂತ, ಡಾಕ್ಟರ್ NS Hardikar. ಈ ರೀತಿಯಾಗಿ ಅಲ್ಲಿ ಎಲ್ಲಿ ಬರ್ತದೆ ಪಾಠದಲ್ಲಿ, ನಿಮ್ಮ ಪಾಠದೊಳಗೆ ಯಾವ ಒಂದು ಪ್ರಶ್ನೆಯಾಗಿದೆ ಎನ್ನುವಂಥದ್ದು ನೋಡಿಕೊಂಡು ಅಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಅಥವಾ ಪಾಯಿಂಟ್ಸ್ ಬುಕ್ಕಲ್ಲಿ ಆದರೆ ಈಸೂರು ದುರಂತ ಅಂತ ಬರೀರಿ, ಡಾಕ್ಟರ್ NS Hardikar ಅಂತ ಬರೀರಿ. ನಂತರ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನೀವು 2 ಸಾಲುಗಳಷ್ಟು ನಿಮಗೆ ಅರ್ಥವಾಗುವಂಥ ರೀತಿಯಲ್ಲಿ ಬರಿತಾ ಹೋಗಬೇಕು ಸ್ನೇಹಿತರೆ. ಇಲ್ಲಿ ನೀವು ಪರೀಕ್ಷೆಯ ತಯಾರಿಯನ್ನು ಮಾಡುವುದರಿಂದ ನಿಮಗೆ ತುಂಬಾ ಅನುಕೂಲವಾಗುವಂಥದ್ದು. ನೀವು ಪರೀಕ್ಷಾ ಸಮಯದಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಓದ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗ್ತದೆ. ಇಲ್ಲಾಂತಾದರೆ ಏನಾಗ್ತದೆ ಅಂದರೆ ತುಂಬ ಟೆನ್ಷನಲ್ಲಿರಬೇಕಾಗ್ತದೆ. ನಾಳೆ ಪರೀಕ್ಷೆ ಇದೆ, ಏನೂ ಓದ್ಕೊಳ್ಳಿಲ್ಲ, ನನಗೇನೂ ಕೂಡ ಗೊತ್ತಿಲ್ಲ, ಯಾವುದನ್ನು ಓದ್ಕೊಳ್ಬೇಕು, ಆರಂಭದಿಂದ ಎಲ್ಲಿ ಓದ್ಕೊಳ್ಬೇಕು, ಪಾಯಿಂಟ್ಸ್ ಯಾವ ರೀತಿ ಕಲಿಯುವಂಥದ್ದು, ಒಂದೇ ದಿವಸದಲ್ಲಿ ನಾನು ಕಲಿತೇನೆ ಅಂತ ಹೊರಟ್ರೆ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿ ದಿವಸ 1 ಗಂಟೆಗಳ ಕಾಲ ನಿಮ್ಮ ಪರೀಕ್ಷೆಯ ಅಭ್ಯಾಸಕ್ಕಾಗಿ ತೆಗೆದಿಡಿ. 1 ಗಂಟೆಗಳ ಕಾಲ ತಯಾರಿಯನ್ನು ಮಾಡ್ಕೊಳ್ತಾ ಬಂದರೆ ನಿಮಗೆ ಪರೀಕ್ಷೆಯ ಸಮಯದಲ್ಲಿ ಅದೆಲ್ಲ ಕೂಡ ಅನುಕೂಲ ಆಗಿ ಉತ್ತಮ ಅಂಕಗಳ ಜೊತೆಗೆ ಪದವಿಯನ್ನು ಪಡೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.